ಆ ಹಾ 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 ಹಾ. ತಾತ ತಾತ ಒತ್ಕೊಂಡು ತಲೆ ಮೇಲೆ ಕುಂಡ್ರಸ್ಕೊಂಡೈತೆ. ಕೋತಿ ತಿಮ್ಮಣ್ಣನ ಕುಂಡ್ರಸ್ಕೊಂತದ ಕುಂಡ್ರಸ್ಕೊಂತಾರಲ್ಲ ಹಂಗೆ. ಆ ಹಾ ಹಾ. ಏಯ್ ಅನಂತ್ ಸೂರ್ಯ, ಅಲ್ಲೇನೆ ಜಾಗ ಇರೋದು ನಿನಗೆ? ತಾತನ ತಲೆ ಭುಜದ ಮೇಲೆ ಕುತ್ಕೋಬೇಕೆ? ಕೋತಿ ತಿಮ್ಮಣ್ಣ ಕುತ್ಕೊಂಡಂಗೆ. ಇತ್ಲಾಗ್ ಈ ಕಡೆ ತಿರ್ಕೊಳ್ರಿ. ಏಯ್ ಅನಂತ್ ಸೂರ್ಯ, ಏಯ್ ಇಲ್ಲೋಡು, ನೋಡಿ ಇಲ್ಲಿ. ಹತ್ ಕಡೆಗ್ ನೋಡ್ಬೇಕು, ಟಿವಿ ಕಡಿಕೆ, ಟಿವಿ ಕಡೆಗ್ ನೋಡ್ಬೇಕು.
ಅಲ್ಲಿ.
ಆನಂದ್ ಸೂರ್ಯ, ಹೋಯ್, ಇಳಿಸಿ ಇಳಿಸಿ ಇಳಿಸಿದ್ರೆ ಹೇಳೋದು, ಇಳಿಸಿದ್ರೆ ಹೇಳೋದು, ಇಳಿಸಿದ್ರೆ ಹೇಳೋದು. ಎತ್ಕೊಂಡೇ ಇರಬೇಕು, ಯಾವಾಗಲೂ ಎತ್ಕೊಂಡೇ ಇರಬೇಕು. ಅಮ್ಮ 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 ಅಮ್ಮ, ಓಹೋ, ಎತ್ಕೊಂಡೇ ಇರಬೇಕು. ನಮ್ಮ ಆನಂದ್ ಸೂರ್ಯ ತೊಟ್ಲು ಇಟ್ಕೊಂಡು, ತೊಟ್ಲದೆಲ್ಲ ಚಕ್ರ ಇಟ್ಕೊಂಡು ತಿರುಗಿಸ್ತಾ ಕುಂತೈತೆ. ಹಾಲು ಕುಡಿದ್ಬಿಡ್ತು, ಎದ್ಬಿಟ್ಟು ಎದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಆಟ ಆಡ್ತೈತೆ. ಏಯ್ ಆನಂದ್ ಸೂರ್ಯ, ಊ ಆನಂದ್, ಅಳ್ಬಾರ್ದು ಅಳ್ಬಾರ್ದು ಆನಂದ್ ಸೂರ್ಯ, ಅಳ್ಬಾರ್ದು. ಓ ಕಾಲು ನೋಡು, ಕಾಲು ನೋಡು ಹೆಂಗೆ ಬಡಿತಾ ಐತೆ ಆನಂದ್ ಸೂರ್ಯ. ಕಾಲು ನೋಡು ಬಡಿಯೋದ, ಕಾಲು ಎಷ್ಟು ದೊಡ್ಡದಾಗ್ಬಿಟ್ಟೈತಪ್ಪ ನಮ್ಮ ಆನಂದ್ ಸೂರ್ಯ. ನೋಡ ನೋಡು ಕಾಲು ಬಡಿಯೋದ. ಅವ್ರ ತಾತ ಎತ್ಕೊಂಡಿಲ್ಲ ಅಂತ, ತಾತ ಎತ್ಕೊಂಡಿಲ್ಲ ಅಂತ ಕಾಲು ಬಡಿತಾ ಐತೆ. ತಾತ ಎತ್ಕೊಂಡಿಲ್ಲ ಅಂತ, ತಾತ ಎತ್ಕೊಂಡಿಲ್ಲ ಅಂತ ಕಾಲು ಬಡಿತಾ ಐತೆ, ಎತ್ಕೊಳ್ಳಿ ಅಂತಂದು.
ಬಂದೆ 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 ಬಂದಪ್ಪ.
ಎಷ್ಟು ನಾಟಕ ಆಡ್ತೈತೆ ಆನಂದ್ ಸೂರ್ಯ ನೋಡು. ಕಾಲು ಬಡಿಯೋದ, ಕಾಲು ಬಡಿತಾ ಐತೆ, ಕಾಲು ಬಡಿತಾ ಐತೆ, ಎತ್ಕೊಳ್ಳಿ ಅಂತ. ಆ ಎತ್ಕೊಳ್ಳುತ್ತೀರು ಎತ್ಕೊಳ್ಳುತ್ತೀರು, ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು, ಕಾಲು ಬಡಿಬಾರ್ದು, ಸುಮ್ಮನೆ ಇರಬೇಕು, ಸುಮ್ಮನೆ ಇರಬೇಕು, ಜಾಣ ಮರಿ ಆಗಬೇಕು. ಅಮ್ಮ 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 ಅಮ್ಮ
ಬೆಳ್ಚ ಬೆಳ್ಚ.
ಅಮ್ಮ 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 ಅಮ್ಮ. ಏ ತಾತ ಎತ್ಕೊಳ್ತಾತ ಅಂತ, ಎತ್ಕೊಳ್ತಾತ ತಾತ, ಎತ್ಕೊಳ್ತಾತ ಅಂತ, ಎತ್ಕೊಳ್ತಾತ ಅಂತ.
ಬರ್ತೀನಿ ತಡೆಯಪ್ಪ, ಬರ್ತೀನಿ ತಡೆ, ಬರ್ತೀನಿ ತಡೆಯ.
ಹ್ಞೂ ಎತ್ಕೊಳ್ರಿ ಎತ್ಕೊಳ್ರಿ ಅಂತ ತರಲೆ ಮಾಡ್ತಾ ಐತೆ. ತಾತ ಎತ್ಕೊಳ್ಳಿ ಅಂತ ಈಗ ಬಂದೈತೆ ತಾತ, ಎತ್ಕೊಳ್ಳಿ ಅಂತ ತರಲೆ ಮಾಡ್ತಾ ಐತೆ, ಎತ್ಕೊಳ್ಳಿ ಅಂತ ಇಳಿ ಇಳಿ ಇಳಿಯೋಕ್ಕೆ ಟ್ರೈ ಮಾಡ್ತಾ ಐತೆ. ಅಗ್ಗಗ್ಗಗ್ಗಗ್ಗ ನೋಡ್ರಿ ಹೆಂಗೆ ಟ್ರೈ ಹೆಂಗೆ ತರಲೆ ಮಾಡ್ತಾ ಐತೆ, ಹೆಂಗೆ ತರಲೆ ಮಾಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಅಗ್ಗಗ್ಗಗ್ಗಗ್ಗಗ್ಗಗ್ಗಗ್ಗ. ಕೈ ಕಾಲು ಮುಖ ತೊಳ್ಕೊಂಬರಕ್ಕೆ ಹೋಗ್ತಾತ, ಕೈ ಕಾಲು ಮುಖ ತೊಳ್ಕೊಂಬಂದು ಎತ್ಕೊಳ್ಳಿ ತೀರೋ ತಾತ. ಬಾ ಕೈ ಕಾಲು ಮುಖ ತೊಳ್ಕೊಂಬರ್ಲಿ. ಅಲ್ಲೋಡು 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 ಅಲ್ಲೋಡು, ಅಲ್ಲೇ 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 ಇದು ಮಾಡ್ತಾ ಐತೆ.
ಅಲ್ಲೇ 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 ಅಲ್ಲೇ.
ಇರು ಎತ್ಕಂತೈತೆ.
ಮೆಮ್ ಮೆಮ್.
ಅಮ್ಮ ಬರುತ್ತೀರು, ಕೈ ಕಾಲು ಮುಖ ತೊಳ್ಕೊಂಬರುತ್ತೆ.
ನಮ್ಮ ಆನಂದ್ ಸೂರ್ಯ ಓಡಾಡ್ತೈತೆ, ದಿವನ್ ಕಾಟ್ ಹಿಡ್ಕೊಂಡು ದಿವನ್ ಕಾಟ್ ಹಿಡ್ಕೊಂಡು ಓಡಾಡ್ತೈತೆ ಆಗ್ಲೇನೆ. ಹ್ಞೂ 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 ಆನಂದ್ ಸೂರ್ಯ ದಿವನ್ ಕಾಟ್ ಹಿಡ್ಕೊಂಡು ಬೆಟ್ಟಿಕ್ಕೊಂಡು ಬಾಯಳಿಕೆ ಓಡಾಡ್ತೈತೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ, ಆನಂದ್ ಸೂರ್ಯ, ಇಲ್ಲಿ ನೋಡು, ಅಜ್ಜಿ ನೋಡು. ಕುತ್ ಹಂಗೆ ಕುತ್ಕೊಂತಾನೆ, ಓಡ್ತಾನೆ ಓಡ್ತಾನೆ ಓಡ್ತಾನೆ. ಅವರಮ್ಮ ಅಡುಗೆ ಮನೆಗೆ ಹೋಗೈತೆ, ಅವನು ಹೋಗ್ತಾ ಇದ್ದಾನೆ. ಏನು ಫಾಸ್ಟಾಗಿ ಹೋಗ್ತಾಯಿತ್ತು ನೋಡ್ರಿ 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 ನೋಡ್ರಿ. ಚಪಾತಿ ಮಾಡ್ತಾಯಿತ್ತು ಅವರಮ್ಮ, ಚಪಾತಿ ಮಾಡ್ತಾಯಿತ್ತು ಅವರಮ್ಮ. ಹೋಗಿದ್ದಾನೆ ಚಪಾತಿ ಮಾಡೋಕ್ಕೆ. ಚಪಾತಿ ಮಾಡ್ತೀನಿ ಅಂತ ಹೋಗಿದ್ದೇನೆ ಅವನು. ಅವರಮ್ಮ ಚಪಾತಿ ಮಾಡ್ತಾಯಿದ್ರೆ ಅವನು ಹೋಗಿದ್ದಾನೆ ಚಪಾತಿ ಮಾಡೋಕ್ಕೆ. ಹಾ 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 ಹಾ. ನೀನೇನು ಚಪಾತಿ ದೊಡ್ಡನಾದಾಗ ಮಾಡುವಿಂತೆ, ಬಾರಪ್ಪ ಬಾ ಬಾ ಹೋಗೋಣ, ಹೊರಗೆ ಹೋಗೋಣ ಬಾ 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 ಬಾ. ಆನಂದ್ ಸೂರ್ಯ ಬಾ ಹೋಗೋಣ, ಹೊರಗೆ ಹೋಗೋಣ ಬಾ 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 ಬಾ. ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ ಹಿಡ್ಕೊಂಡೇ ಇರಬೇಕು ಒಬ್ರು ಯಾವಾಗ್ಲೂ. ಆನಂದ್ ಸೂರ್ಯನ್ನ ಟಿ ವಿ ನೋಡೋದೊಂದು ಕಲ್ತ್ಬಿಟ್ಟಿದ್ದಾನೆ ಇವಾಗ. ಹತ್ತು ಕಡೆಗೆ ನೋಡೋದು, ಟಿ ವಿ ಕಡೆಗೆ ನೋಡೋದು, ಟಿ ವಿ ಕಡೆಗೆ ನೋಡೋದು. ಅಲ್ಲೋಡು ಅಲ್ಲೋಡು, ನಾನು ಈ ಕಡೆ ತಿರುಗಿಸ್ಕೊಂಡ್ರೆ ಆ ಕಡೆನೇ ನೋಡ್ತಾನೆ, ಟಿ ವಿ ಕಡೆಗೆ ನೋಡ್ತಾನೆ. ಏಯ್ ಆನಂದ್ ಸೂರ್ಯ ನೋಡಿಲ್ಲಿ, ಅಜ್ಜಿ ವಿಡಿಯೋ ಮಾಡ್ತಾ ಆಯ್ತು ನೋಡು. ಆನಂದ್ ಸೂರ್ಯ, ಓಯ್ ಓಯ್. ನಮ್ಮ ಇಂಚಾರ ಮೇಡಮರು ಚಪಾತಿ ಮಾಡ್ತಾ ಇದ್ದಾರೆ. ಚಪಾತಿಗೆ ಬೇಳೆ ದಾಲು, ಚಪಾತಿಗೆ ಈಗ ಚಪಾತಿಗೆ ಬೇಳೆ ದಾಲು. ಬೆಳಗ್ಗೆ ತಿಂಡಿ ಬಂದು ತರಕಾರಿ ಉಪ್ಪಿಟ್ಟು ಮಾಡಿದ್ವಿ, ಮಧ್ಯಾಹ್ನ ಬೇಳೆ ದಾಲು. ಎಲ್ಲ ಎಲ್ಲ ತೆಗೆದು ಅವಜ್ಜಿ ಸಾಮಾನೆಲ್ಲ ಇಟ್ಟಾಡಿಸ್ತಾ ಇದ್ದಾನೆ ಆನಂದ್ ಸೂರ್ಯ. ಆಲೂಗೆಡ್ಡೆ ಎಲ್ಲ ಈರುಳ್ಳಿ ಎಲ್ಲ ಇಟ್ಟಾಡಿಸ್ತಾ ಇದ್ದಾನೆ. ಆಲೂಗೆಡ್ಡೆ ಎಲ್ಲ ಇಟ್ಟಾಡಿಸಿದ್ದಾಯಿತು. ಈಗ ಈರುಳ್ಳಿ ಎಲ್ಲ ತಗೊಂಡು ನೋಡೋದು, ಕಿತ್ತಾಕೋದು, ಎಸೆಯೋದು, ತೆಗೆದು ತೆಗೆದು ಎಸೆಯೋದು ಈರುಳ್ಳಿನ. ಆಲೂಗೆಡ್ಡೆ ಎಲ್ಲ ಇಟ್ಟಾಡಿಸಿದ್ದಾಯಿತು. ಈಗ ಈರುಳ್ಳಿ ಎಲ್ಲ ಇಟ್ಟಾಡ್ಸೋದು, ಅವಜ್ಜಿ ಎತ್ತಿ ಕೆಮ್ಲಿ ಅಂತನ ಎಲ್ಲ ಒಂದೊಂದು ಒಂದೊಂದೇ ತೆಗ್ದು ಹಾಕೋದು, ಒಂದೊಂದೇ ತೆಗೆದು ತೆಗೆದು ಹಾಕೋದು ಈರುಳ್ಳಿ ತೆಟ್ಟೆಗಳವೆಲ್ಲನ.
ಏಯ್ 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 ಏಯ್, ನೀನೇನು ಗೊತ್ತಾಗಲ್ಲ ನಿಂಗೆ? ಈರುಳ್ಳಿ ಸಿಪ್ಪೆ ತಿಂತೀಯ? ಅಡುಗೆ ಮನೆಗೆ ಬಂದ್ಬಿಡ್ತಾ ಆನಂದ್ ಸೂರ್ಯ? ಅಡುಗೆ ಮನೆಗೆ ಬಂತಾ ಆನಂದ್ ಸೂರ್ಯ? ಎಲ್ಲ ಈ ಈರುಳ್ಳಿ ಬುಟ್ಟಿ, ಆಲೂಗಡ್ಡೆ ಬುಟ್ಟಿ ಎಲ್ಲ ಉಳ್ಳಿಸ್ಬಿಟ್ಟು ಎಲ್ಲ ಉಳ್ಳಿಸ್ಬಿಡೋದೇ ಕೆಲಸ ಆನಂದ್ ಸೂರ್ಯಂದು. ಆಲೂಗಡ್ಡೆ ಬುಟ್ಟಿ ಉಳ್ಸೋದು, ಈರುಳ್ಳಿ ಬುಟ್ಟಿ ಉಳ್ಸೋದು, ಎಲ್ಲ ಉಡಿ ಸುಡಿ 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 ಸುಡಿಸ್ ಮಾಡೋದು ಅಲ್ವಾ? ನೋಡಲ್ಲಿ ಆಲೂಗಡ್ಡೆ ಎಲ್ಲ ಉಳ್ಸೋದ ಅಜ್ಜಿ ಮನೆಗೆ ಬಂದು, ಅಡುಗೆ ಮನೆಗೆ ಬಂದು. ಆ ನೋಡಲ್ಲಿ ಆಲೂಗಡ್ಡೆ ಎಲ್ಲ ದಿನಾ ದಿನಕ್ಕೆ ಹತ್ತು ಸರಿ ಎತ್ತಿಕ್ಬೇಕು ಆಲೂಗಡ್ಡೆನೆ. ಆಲೂಗಡ್ಡೆ ಎಲ್ಲನ ಹಿಡ್ಕೊಂಡು ಆಟ ಆಡೋದು ಎಲ್ಲ ದಿನ. ಈರುಳ್ಳಿ ಹಿಡ್ಕೊಂಡು, ಆಲೂಗಡ್ಡೆ ಹಿಡ್ಕೊಂಡು, ಟಮಟೆ ಹಣ್ಣೆಲ್ಲ ಇಸ್ಕಿ ಎಲ್ಲ ಒಡೆದಾಕಿ ಅಜ್ಜಿವ ಆಲೂಗಡ್ಡೆ ಎಲ್ಲ ಇಟ್ಟಾಡಿಸಿ ಹೋಗೋದು. ಅಮ್ಮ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  ಅಮ್ಮಮ್ಮಮ್ಮಮ್ಮ. ಹೆಂಗೆ ಮಾತಾಡೋದು, ಹೆಂಗೆ ಮಾತಾಡೋದು ಆನಂದ್ ಸೂರ್ಯ? ಹೆಂಗೆ ಮಾತಾಡೋದು ಆನಂದ್ ಸೂರ್ಯ? ಹೆಂಗೆ ಮಾತಾಡುತ್ತೆ? ಅಮ್ಮಮ್ಮ ಅಮ್ಮ. ಹಾ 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 ಬಸ್ ಹಂಗ ಬಿಡೋದು? ಅಮ್ಮ ಅಮ್ಮ ಅಮ್ಮ, ಬಸ್ ಬಿಡೋದು. ಹಾಂ, ಅಮ್ಮ ಅಮ್ಮ, ಮುಗ್ಲೆಲ್ಲ ಸಿಡಿತಪ್ಪ ಅಜ್ಜಿ ಮಕ್ಕಕ್ಕೆ, ಹಂಗೆ ಬಸ್ ಬಿಡ್ತೀಯ? ಓಹೋ ಹೋ ಹೋ ಓಹೋ ಹೋ ಹೋ ಹೋ, ಬಸ್ಸೆಲ್ಲ ಬಿಡ್ ಬಸ್ಸೆಲ್ಲ ಬಿಡ್ತೀಯ ಅಜ್ಜಿಗೆ? ಕನ್ನಡಕ ಎಲ್ಲ ಕಿತ್ತಾಕ್ತೀಯ, ಕೂದಲೆಲ್ಲ ಕಿತ್ತಾಕ್ತೀಯ ಅಜ್ಜಿ? ಓದ್ವು ಕೂದಲೆಲ್ಲ ಓದ್ವು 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 ಕೂದಲು ಓದ್ವು ಓದ್ವು ಓದ್ವು. ತಾತ ಶುಕ್ರವಾರ ಇವತ್ತು ಸ್ನಾನ ಮಾಡಿಬಿಟ್ಟು ಎಲ್ಲ ಪೂಜೆ ಮಾಡ್ತಾ ಐತೆ, ದೀಪ ಹಚ್ತಾ ಐತೆ, ಸಾಂಬ್ರಾಣಿ ಬತ್ತಿ ಎಲ್ಲ ಹಚ್ತಾ ಐತೆ ತಾತ. ಸಾಂಬ್ರಾಣಿ ಬತ್ತಿ ಎಲ್ಲ ಹಚ್ಚಿ ಇಡ್ತಾ ಐತೆ, ಮಂಗಳಾರತಿ ಬೆಳಗೈತೆ, ಪೂಜೆ ಮಾಡ್ತಾ ಐತೆ ತಾತ. ಮಂಗಳಾರತಿ ತಗೊಳಕ್ ರೆಡಿಯಾಗಿ ನಿಂತೈತೆ ಆಗ್ಲೇನಿ ನಮ್ಮ ಆನಂದ್ ಸೂರ್ಯ. ಹ್ಞೂ ನಮ್ಮ ಆನಂದ್ ಸೂರ್ಯ ನಾನು ಎಲ್ಲ ಮಂಗಳಾರತಿ ತಗೊಂಡ್ವಿ, ಎಲ್ಲನ ನಮಸ್ಕಾರ ಹಾಕಿದ್ವಿ. ಇವತ್ತು ಶುಕ್ರವಾರ, ಲಕ್ಷ್ಮೀ ವಾರ. ಎಲ್ಲ ಹಚ್ಚಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಸಾಂಬ್ರಾಣಿ ಬತ್ತಿ ಹಚ್ಚಿ ಎಲ್ಲ ಪೂಜೆ ಮಾಡೈತೆ ತಾತ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಶುಕ್ರವಾರ ಇವತ್ತು. ನಮ್ಮ ಆನಂದ್ ಸೂರ್ಯ ಮಂಗಳಾರತಿ ತಗೊಂಡೈತೆ ಎಲ್ಲ.